ಸಿಕ್ಕಿದೆ ಜಾಮೀನು, ಆದ್ರೆ ಬದುಕು ಮುಂದೇನು? ಆಗಿದ್ದಾಯ್ತು, ಆದ್ರೆ ಮುಂದೆ ಆಗಬೇಕಾಗಿದ್ದೇನು? ದರ್ಶನ ಭವಿಷ್ಯದ ಅನಾವರಣ. ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome. ಗುಟ್ಟುರಟ್ಟಿನ ಸತ್ಯದರ್ಶನ, ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ. ಇದು cinemas. No bogus, no prejudice. ಕೊನೆಗೂ ದಾಸ ದರ್ಶನ್ ಜೈಲಿನ ದಾಸ್ಯದಿಂದ ಬಿಡುಗಡೆಯಾಗಿದ್ದಾರೆ. ಅವರ ಅಭಿಮಾನಿಗಳ ಹಾಗೂ ಆಪ್ತರ ನಿರೀಕ್ಷೆಗೆ ಫಲ ಸಿಕ್ಕಿದೆ. ಈಗ ಪ್ರಶ್ನೆ ಇರೋದು ದರ್ಶನ್ ಮುಂದೆ ಹೇಗಿರ್ತಾರೆ ಅನ್ನೋದು. ಸಾಮಾನ್ಯವಾಗಿ ಸಾಕಷ್ಟು ಸಮಯ ಜೈಲಿನಲ್ಲಿದ್ದು ಬಂದವರು ಒಂದೋ ಸಂತರಾಗ್ತಾರೆ, ಇಲ್ಲ ಇನ್ನೂ ದೊಡ್ಡ ಕ್ರಿಮಿನಲ್ ಆಗ್ತಾರೆ ಅನ್ನೋದು ರೂಢಿಯಲ್ಲಿ ಇರುವಂತಹ ಸತ್ಯ. ದರ್ಶನ್ಗೆ ಕ್ರಿಮಿನಲ್ ಆಗುವ ಹಿನ್ನೆಲೆಯೂ ಇಲ್ಲ, ಆಗಬೇಕಾದ ಅಗತ್ಯವೂ ಇಲ್ಲ. ಇನ್ನು ಸಂತನಾಗಿ ಸನ್ಯಾಸ ಸ್ವೀಕಾರ ಮಾಡಬೇಕಾಗಿಯೂ ಇಲ್ಲ. ಆದರೆ ಒಬ್ಬ ಮನುಷ್ಯನಾಗಿ ದರ್ಶನ್ ಪ್ರಕರಣದಿಂದ ಏನ್ ಕಲ್ತಿದ್ದಾರೆ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ದರ್ಶನ್ ಬದಲಾಗೋ ಹಾಗಿದ್ರೆ ಮೊದಲನೇ ಸಲ ಜೈಲಿಗೆ ಹೋಗಿ ಬಂದಾಗ್ಲೇ ಬದಲಾಗಬೇಕಾಗಿತ್ತು. ಆತ ಬದಲಾಗೋದೇ ಇಲ್ಲ ಅಂತ ವಾದ ಮಾಡೋ ಮಂದಿಯೂ ಒಂದಷ್ಟು ಜನ ಇದ್ದಾರೆ. ಆದ್ರೆ ದರ್ಶನ್ ವಾದ ಮಾಡೋರಿಗೋಸ್ಕರ ಬದಲಾಗಬೇಕಾಗಿಲ್ಲ, ಈಗ ತನಗೋಸ್ಕರ ಬದಲಾಗಬೇಕಾಗಿರುವಂತಹ ಸಮಯ. ಹಿಂದಿನ ಸಲ ಜೈಲಿಗೆ ಹೋದ ಘಟನೆಗೂ ಈ ಪ್ರಕರಣಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಆದರೆ ಎರಡೂ ಘಟನೆಯ ಹಿಂದೆ ದರ್ಶನ್ ಮನಸ್ಥಿತಿ ಹಾಗೂ ಪರಿಸ್ಥಿತಿಗಳ ವಿಚಾರಕ್ಕೆ ಬಂದ್ರೆ ಅನೇಕ ವಿಷಯಗಳಿಗೆ ಹೊಂದಾಣಿಕೆ ಆಗದೆಯೂ ಇರೋದಿಲ್ಲ. ಏನೇ ಆದರೂ ದರ್ಶನ್ಗೆ ಯೋಚನೆ ಮಾಡೋದಕ್ಕೆ ಇದು ಪರ್ವಕಾಲ. ಹಾಗಿದ್ರೆ ದರ್ಶನ್ ಏನ್ ಮಾಡಬೇಕು? ಮೊದಲನೇದಾಗಿ ದರ್ಶನ್ ದುಷ್ಟಕೂಟದಿಂದ ಮಾತ್ರ ಅಲ್ಲ, ಅನಗತ್ಯ ಸ್ನೇಹಿತರ ಬಳಗದಿಂದ ಕೂಡ ದೂರ ಇರಬೇಕು.
ಫ್ರೆಂಡ್ ಇದ್ರೆ ಶತ್ರುಗಳೇ ಬೇಡಪ್ಪ ಅಂತ ಹೇಳ್ಕೊತೀವಿ. ಆದ್ರೆ ದರ್ಶನ್ ತರ ಒಬ್ಬ ಫ್ರೆಂಡ್ ಇದ್ರೆ ಯಾವ ಶತ್ರುನೂ ಹತ್ರ ಬರಲ್ಲ ಅಂತ ಹೇಳ್ಬೋದು.
ತಾನು ತನ್ನ ಕೆಲಸ, ಕುಟುಂಬ ಅಂತಷ್ಟೇ ಇದ್ರೆ ದರ್ಶನ್ ಭವಿಷ್ಯಕ್ಕೆ ಮಾತ್ರ ಅಲ್ಲ, ಈಗಿರುವ ಕೇಸ್ಗೂ ಕೂಡ ತುಂಬಾನೇ ಒಳ್ಳೇದು. ಈಗ ಸಿಕ್ಕಿರೋದು ಬರೀ ಜಾಮೀನು ಮಾತ್ರ. ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಪ್ರಕರಣ ಮತ್ತೆ ಯಾವುದೇ ಗಂಭೀರ ಪರಿಸ್ಥಿತಿಗೆ ಹೋಗಬಹುದು. ಇಲ್ಲಿಯ ತನಕ ಏನೇ ಆಗಿದ್ರೂ ಅದು ದರ್ಶನ್ ಅವರ ಹುಟ್ಟುಗುಣ ಅಥವಾ ಕೆಟ್ಟ ಗುಣದ ಕಾರಣಕ್ಕಾಗಿ ಅಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಸತ್ಯ. ದರ್ಶನ್ ಮರೆತಿದ್ದು ಜವಾಬ್ದಾರಿ ಮಾತ್ರ. ಮತ್ತೆ ಆ ಜವಾಬ್ದಾರಿಯನ್ನ ಹೆಗಲಿಗೇರಿಸಿಕೊಂಡು ನಡೆಯೋದು ತೀರಾ ಕಷ್ಟದ ವಿಚಾರವೇನೂ ಅಲ್ಲ. ಇನ್ನು ಜವಾಬ್ದಾರಿಯ ವಿಚಾರದಲ್ಲಿ ದರ್ಶನ್ಗೆ ಪಾಠ ಪ್ರವಚನ ನೀಡಬೇಕಾಗಿಯೂ ಇಲ್ಲ. ಆ ವಿಷಯದಲ್ಲಿಯೂ ದರ್ಶನ್ ಸಾಮರ್ಥ್ಯ ಕೂಡ ಸಾಬೀತಾಗಿದೆ.
ನಮ್ಮ ನಿರ್ಮಾಪಕಿಯವರು ಕೂತಿದ್ದಾರೆ. ಅಮ್ಮ, ಹೆಂಗ ಅನಿಸ್ತಾ ಇದೆ ಅಮ್ಮ ಎರಡು ವರ್ಷ ಆದ್ಮೇಲೆ?
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಶೂಟಿಂಗ್ ಮಾಡುವಷ್ಟು ಖುಷಿ ಇದೆ.
ತನ್ನ ವೃತ್ತಿಯಲ್ಲಿ ನಿರ್ಮಾಪಕರನ್ನ ಕಾಪಾಡೋದ್ರಲ್ಲಿ ದರ್ಶನ್ ಯಾವತ್ತಿಗೂ ತನ್ನ ಜವಾಬ್ದಾರಿಯನ್ನ ಮರೆತಿಲ್ಲ. ಕೆಲವು ನಿರ್ಮಾಪಕರನ್ನ ತನಗಿಂತ ಮುಂದೆ ನಿಲ್ಲಿಸಿ ಮೆರೆಸುವ ಮಟ್ಟಕ್ಕೆ ಜವಾಬ್ದಾರಿ ತೋರಿದ್ದಾರೆ. ಆಮೇಲೆ ಅದೇ ವ್ಯಕ್ತಿಗಳು ಹಾವಾಗಿ ಕಚ್ಚಿದ್ದಾರೆ ಅನ್ನೋದು ಬೇರೆ ಮಾತು. ದರ್ಶನ್ ಜವಾಬ್ದಾರಿಯಲ್ಲಿ ಎಡವಿದ್ರೆ ಅದು ಕೌಟುಂಬಿಕ ಸಂಬಂಧಗಳನ್ನ ನಿಭಾಯಿಸುವಲ್ಲಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಈ ಎಲ್ಲಾ ಸಮಸ್ಯೆಗಳಿಗೆ ಮೂಲ ಕಾರಣವೂ ಕೂಡ ಇದೇ ಆಗಿದೆ. ದರ್ಶನ್ ಅವರ ತಾಯಿನೂ ಮುನಿಸಿಕೊಂಡಿದ್ರು, ತಮ್ಮನಿಗೂ ಬೇಜಾರಾಗಿತ್ತು ಅನ್ನೋದು ದೊಡ್ಡ ಪ್ರಮಾದ ಅಲ್ಲದೆ ಹೋದ್ರೂ ಹೆಂಡತಿಯೊಂದಿಗಿನ ವಿರಸ ಜಗಳಗಳೇ ದರ್ಶನ್ ದಾರಿ ತಪ್ಪೋದಕ್ಕೆ ಬಹುದೊಡ್ಡ ಕಾರಣವಾಯಿತು. ಆ ಸಮಯದಲ್ಲಿ ಆ ಗ್ಯಾಪ್ ತುಂಬಿದವರಿಂದಾನೇ ಇಷ್ಟೆಲ್ಲ ಅನಾಹುತಗಳಾಗಿವೆ ಅನ್ನೋದು ಕೂಡ ಸುಳ್ಳಲ್ಲ. ದಾಂಪತ್ಯ ಗೀತೆಯಲ್ಲಿ ಅಪಸ್ವರ ಶುರುವಾಗೋದಕ್ಕೆ ದರ್ಶನ್ ಒಬ್ಬರೇ ಕಾರಣನಾ ಅಂದ್ರೆ ಅದೂ ಅಲ್ಲ. ಹೊರ ಜಗತ್ತಿಗೆ ಕಾಣದೇ ಇರಬಹುದು. ಆ ವಿಷಯದಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರದ್ದು ದೊಡ್ಡ ಪಾಲಿದೆ. ಹಳೇದೇನೇ ಇರಲಿ, ಈ ಸಲ ದರ್ಶನ್ ಜೈಲಿಗೆ ಹೋದ್ಮೇಲೆ ಅವರು ಗಂಡನ ಜೊತೆ ನಿಂತಿದ್ದು ಮಾತ್ರ ಮಾದರಿ. ಈ ಹಠ ಮುಂದೆ ಸಂಬಂಧ ಉಳಿಸಿಕೊಳ್ಳುವಲ್ಲಿಯೂ ವಿಜಯಲಕ್ಷ್ಮಿ ತೋರಿಸಿದ್ರೆ ದರ್ಶನ್ ಬದಲಾವಣೆಗೆ ದೊಡ್ಡ ಸಹಾಯ ಕೂಡ ಆಗಬಹುದು. ಅಂತಿಮವಾಗಿ ಕಟ್ಟಿಕೊಂಡೋಳೆ ಕೊನೆ ತನಕ ಇರೋದು ಅನ್ನೋ ಸತ್ಯ ಈಗಲಾದರೂ ದರ್ಶನ್ಗೆ ಅರ್ಥ ಆಗ್ಬೇಕು. ಇಷ್ಟು ಬಿಟ್ರೆ ಪವಿತ್ರ ಗೌಡ ವಿಚಾರ. ಇಷ್ಟು ದಿನ ಸಾಂಗತ್ಯಕ್ಕೆ ಆಕೆಗೆ ದರ್ಶನ್ ಅವರಿಂದ ಸಿಗಬೇಕಾದಂತಹ, ಜೀವನಕ್ಕೆ ಬೇಕಾದಂತಹ ಭದ್ರತೆಗಳೆಲ್ಲ ಸಿಕ್ಕಿದೆ. ನೈತಿಕವೋ ಅನೈತಿಕವೋ ಒಂದು ಹೆಣ್ಣು ಮಗಳು ದರ್ಶನ್ ನಂಬಿ ವರ್ಷಗಳ ಕಾಲ ಜೊತೆಗಿದ್ದು ನಿಜ. ಈ ದುರಂತಕ್ಕೆ ಪರೋಕ್ಷವಾಗಿ ಆಕೆಯೇ ಕಾರಣವಾದ್ರೂ ಉದ್ದೇಶ ಇರಲಿಲ್ಲ ಅನ್ನೋದು ಸತ್ಯ. ಇನ್ನಾದ್ರೂ ಪವಿತ್ರ ಗೌಡ ದರ್ಶನ್ ಜೀವನದಿಂದ ದೂರ ಉಳಿದ್ರೆ ಆಕೆಗೂ ದರ್ಶನ್ಗೂ ಇಬ್ಬರಿಗೂ ಕೂಡ ಒಳ್ಳೇದು. ಇಷ್ಟೆಲ್ಲ ಯಾಕೆ ಆಗ್ಬೇಕಂದ್ರೆ ದರ್ಶನ್ ಕನ್ನಡ ಚಿತ್ರರಂಗಕ್ಕೆ ಬೇಕು. ಪ್ಯಾನ್ ಇಂಡಿಯಾ ಭ್ರಮೆಗೆ ಬಿದ್ದ ಕನ್ನಡದ ಕೆಲವು ಹೀರೋಗಳು ಕನ್ನಡ ಚಿತ್ರರಂಗದ ಬಗ್ಗೆ ಯೋಚನೆಯನ್ನೇ ಮಾಡ್ತಿಲ್ಲ. ಸದ್ಯಕ್ಕೆ ಕನ್ನಡ ಚಿತ್ರರಂಗವನ್ನ ಕಾಪಾಡ್ತಾ ಇದ್ದಿದ್ದೇ ಶಿವಣ್ಣ ಹಾಗೂ ದರ್ಶನ್ ಚಿತ್ರಗಳು. ಪುನೀತ್ ಹೋದ್ಮೇಲೆ ಯಶ್ ಪಂಚವಾರ್ಷಿಕ ಯೋಜನೆಗೆ ಕೈ ಹಾಕಿದ ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ಚಿತ್ರಗಳೇ ಕಡಿಮೆಯಾಗಿ, ಚಿತ್ರರಂಗದ ಚಟುವಟಿಕೆಗಳೇ ಕಡಿಮೆಯಾಗಿ ಸಾವಿರಾರು ಜನರ ಜೀವನಕ್ಕೂ ತೊಂದರೆಯಾಗಿದೆ. ಹೀಗಾಗಿ ಸದ್ಯಕ್ಕೆ ಕನ್ನಡ ಚಿತ್ರರಂಗಕ್ಕೆ ರಿಯಲ್ ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಹೆಸರು ಮಾಡಿದ ದರ್ಶನ್ ಚಿತ್ರಗಳು ವರ್ಷಕ್ಕೆ ಎರಡಾದರೂ ಬರಬೇಕು. ಆ ಚಟುವಟಿಕೆಯ ಜೊತೆಗೆ ಮತ್ತೊಂದಷ್ಟು ಚಿತ್ರಗಳು ತಯಾರಾಗುತ್ತೆ. ಇದಲ್ಲದೆ ದರ್ಶನ್ ಯಾವ ಅಹಂಕಾರವನ್ನೂ ತೋರಿಸದೆ ಹೊಸಬರ ಜೊತೆಗೆ ನಿಂತು ಅವರನ್ನೂ ಬೆಳೆಸ್ತಾರೆ. ಬೇರೆಯವರನ್ನೂ ಬೆಳೆಸುವಾಗ ಇದರಲ್ಲಿ ತನ್ನ ಲಾಭ ಏನು ಅಂತ ದರ್ಶನ್ ಲೆಕ್ಕಾಚಾರ ಮಾಡೋದೇ ಇಲ್ಲ. ಹಾಗಾಗಿ ದರ್ಶನ್ ಮತ್ತೆ ಮೊದಲಿನ ಹಾಗಾಗಿ ಜವಾಬ್ದಾರಿಗಳನ್ನ ನಿಭಾಯಿಸೋದು ಚಿತ್ರರಂಗದ ಕಾರಣಕ್ಕೆ ಅಗತ್ಯ. ವ್ಯಾವಹಾರಿಕ ಬದುಕು, ವೃತ್ತಿ ಬದುಕು, ಸಾಮಾಜಿಕ ಬದುಕು ಎಲ್ಲವೂ ಚೆನ್ನಾಗಿರಬೇಕಾದ್ರೆ ವೈಯಕ್ತಿಕ ಹಾಗೂ ಕೌಟುಂಬಿಕ ಬದುಕು ಚೆನ್ನಾಗಿರಬೇಕು. ಈ ಬಾರಿ ಪರಪ್ಪನ ಅಗ್ರಹಾರ ಹಾಗೂ ಬಳ್ಳಾರಿಯ ದಿನಗಳು ದರ್ಶನ್ ಅವರಿಗೆ ಈ ಸತ್ಯವನ್ನ ಅರ್ಥ ಮಾಡಿಸಿರಬಹುದು ಅನ್ನೋದು ನಮ್ಮ ಭಾವನೆ. ಮತ್ತದೇ ಸಂಭ್ರಮ ಮರುಕಳಿಸಲಿ, ಆದ್ರೆ ಮತ್ತೆ ಕೊಳೆ ಅಂಟದಿರಲಿ.
Cinemas ಇದು no bogus, no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.